Operation Sindoor.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಟ್ಯಾಂಕ್ ಟ್ಯಾಂಗೋ ಹೊಸ ಎಫ್ ಆರ್ ಸಿ ವಿ ಯೋಜನೆಗೆ ಹಸಿರು ನಿಶಾನೆ. ಅರ್ಜುನ್ ಟ್ಯಾಂಕ್ನಿಂದ ಟಿ ನೈಂಟಿ ಟ್ಯಾಂಕ್ವರೆಗಿನ ಖರ್ಚಿನ ಕತೆ. ಭಾರತೀಯ ಸೇನೆಯ ಶಸ್ತ್ರಾಸ್ತ್ರಗಳ ಸಂಗ್ರಹದ ಪಯಣದಲ್ಲಿ ಈಗ ಹೊಸ ಅಧ್ಯಾಯ ಆರಂಭವಾಗಿದೆ. ಕಳೆದ ವರ್ಷ ರಕ್ಷಣಾ ಖರೀದಿ ಮಂಡಳಿ ಐವತ್ತಾರು ಸಾವಿರ ಕೋಟಿ ಮೌಲ್ಯದ future ready combat vehicle ಯೋಜನೆಗೆ ಅನುಮೋದನೆ ನೀಡಿತು. ಇದರ ಅಡಿಯಲ್ಲಿ ಹಳೆಯ ಟಿ ಸೆವೆಂಟಿ ಟೂ ಟ್ಯಾಂಕ್ಗಳ ಬದಲಿಸಲು ಸಾವಿರದ ಏಳ್ನೂರ ಎಪ್ಪತ್ತು ಹೊಸ ತಲೆಮಾರಿನ ಮೇನ್ ಬ್ಯಾಟಲ್ ಟ್ಯಾಂಕ್ಗಳನ್ನು ಸೇನೆಗೆ ಸೇರಿಸುವ ಉದ್ದೇಶವಿದೆ. ಈ ಎಫ್ ಆರ್ ಸಿ ವಿ ಟ್ಯಾಂಕ್ಗಳನ್ನು futuristic tanks with superior mobility, all terrain capability, multi layer protections ಮತ್ತು ರಿಯಲ್ ಟೈಮ್ ಸಿಚುಯೇಷನಲ್ ಅವೇರ್ನೆಸ್ ಎಂದು ವರ್ಣಿಸಲಾಗಿದೆ. ಅಂದರೆ ಭವಿಷ್ಯದ ಯುದ್ಧ ಭೂಮಿಗೆ ತಕ್ಕ ರೀತಿಯ ಚುರುಕಾದ, ಕೃತಕ ಬುದ್ಧಿಮತ್ತೆಯುಳ್ಳ ಹಾಗೂ ಸ್ವಯಂಚಾಲಿತ ಟ್ಯಾಂಕ್ಗಳು. ಆದರೆ ಈ ಹೊಸ ಯೋಜನೆಯ ಹಿಂದೆ ಒಂದು ದೊಡ್ಡ ಪ್ರಶ್ನೆ ಎದ್ದು ನಿಂತಿದೆ. ಇಷ್ಟು ದುಬಾರಿ ದರದ ಉಕ್ಕಿನ ದೈತ್ಯಗಳು ಇಂದಿನ ಡ್ರೋನ್ಗಳ ಯುದ್ಧ ಯುಗದಲ್ಲಿ ವಾಸ್ತವವಾಗಿ ಉಪಯೋಗಕ್ಕೆ ಬರುತ್ತವೆಯೇ ಎಂದು. ಭಾರತದ ಟ್ಯಾಂಕ್ ಇತಿಹಾಸದ ಬೆಲೆ ಪಾಠ. The print ನಡೆಸಿದ ವಿಶ್ಲೇಷಣೆಯಲ್ಲಿ ಕಳೆದ ಎರಡು ದಶಕಗಳಲ್ಲಿ ಭಾರತದಲ್ಲಿನ ಟ್ಯಾಂಕ್ ಯೋಜನೆಗಳು ಹೇಗೆ ಖರ್ಚಿನ ಅಳಿವಿನಲ್ಲಿ ಮುಳುಗಿವೆ ಎಂಬುದನ್ನು ನೋಡೋಣ. ಅರ್ಜುನ್ ಬ್ಯಾಟಲ್ ಟ್ಯಾಂಕ್ ಭಾರತದ ಸ್ವದೇಶಿ ನಿರ್ಮಿತ ಹೆಮ್ಮೆಯ ಬ್ಯಾಟಲ್ ಟ್ಯಾಂಕ್. ಪ್ರಾರಂಭದಲ್ಲಿ ಇದರ ವೆಚ್ಚ ಕೇವಲ ಹದಿನೇಳು ಕೋಟಿ ಯೂನಿಟ್ ಖರ್ಚು ಇದ್ದ ಟ್ಯಾಂಕ್ ಅಂತಿಮ ವಿತರಣೆಯ ವೇಳೆಗೆ ನಲವತ್ತೈದು ಕೋಟಿಗೆ ಏರಿಕೆ ಕಂಡು ಅದೇ ಶೇಕಡ ನೂರ ಅರವತ್ತೈದು ಪಟ್ಟು ಖರ್ಚು ಹೆಚ್ಚಳವಾಯಿತು. ಸಿಎಜಿ ವರದಿ ಇದನ್ನು ವಿನ್ಯಾಸ ವಿಳಂಬ ಮತ್ತು ಆಮದು ಅವಲಂಬನೆಗಳ ಫಲ ಎಂದು ಕಟುವಾಗಿ ಟೀಕಿಸಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಅರ್ಜುನ್ ಎಂ ಕೆ ಟು ನೂರ ಹದಿನೆಂಟು ಟ್ಯಾಂಕುಗಳು ಐವತ್ತೈದು ಪಾಯಿಂಟ್ ಒಂಬತ್ತು ಕೋಟಿ ಯೂನಿಟ್ ಬೆಲೆಯಲ್ಲಿ ಒಟ್ಟು ಆರು ಸಾವಿರದ ಆರುನೂರು ಕೋಟಿಯ ಯೋಜನೆಯಾಗಿತ್ತು. ಆದರೂ ಸೇನೆಯ ಅನುಮಾನಗಳು, ಈ ಟ್ಯಾಂಕ್ ರಾಜಸ್ಥಾನದ ಮರುಭೂಮಿಯಲ್ಲಿ ಹೇಗೆ ಓಡುತ್ತದೆ ಎಂಬ ಪ್ರಶ್ನೆ ಹಾಗೆಯೇ ಉಳಿಯಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅನುಮೋದನೆ ಪಡೆದ Arjun M K one A ಏಳು ಸಾವಿರದ ಐನೂರ ಇಪ್ಪತ್ತ್ಮೂರು ಕೋಟಿ ಮೌಲ್ಯದಲ್ಲಿ ಪ್ರತಿ ಟ್ಯಾಂಕ್ನ ಬೆಲೆ ಅರವತ್ತ್ಮೂರು ಪಾಯಿಂಟ್ ಎಂಟು ಕೋಟಿ. ಇದರಲ್ಲಿ ಹೊಸ ಗನ್, ಉತ್ತಮ ವ್ಯವಸ್ಥೆ, ಇನ್ನಷ್ಟು ಎಲೆಕ್ಟ್ರಾನಿಕ್ಸ್. ಆದರೆ ಪ್ರಯೋಗಗಳಲ್ಲಿ ಮತ್ತೆ ಸಿಕ್ಕ ಸಮಸ್ಯೆಗಳು ಇಂಜಿನ್ನಲ್ಲಿನ ತಾಪಮಾನ ಹೆಚ್ಚಳ ಮತ್ತು ಹೈಡ್ರಾಲಿಕ್ ದೌರ್ಬಲ್ಯ. ತಜ್ಞರ ಪ್ರಕಾರ ಎ ಪಿ ಎಸ್ ಮತ್ತು ಇ ಆರ್ ಎ ಸೇರಿಸಿದರೆ ಒಂದೊಂದು ಅರ್ಜುನ್ ಟ್ಯಾಂಕ್ನ ಬೆಲೆ ಎಪ್ಪತ್ತು ಕೋಟಿಗೂ ಅಧಿಕವಾಗಲಿದೆ.
ರಷ್ಯಾದ ವಿಶ್ವಾಸಾರ್ಹ ಸಹಪಾಠಿ ಟಿ ನೈಂಟಿ. ಇದಕ್ಕೆ ವಿರುದ್ಧವಾಗಿ ರಷ್ಯಾದ ಟಿ ನೈಂಟಿ ಟ್ಯಾಂಕ್ಗಳು ಭಾರತಕ್ಕೆ ಕಡಿಮೆ ಬೆಲೆಯಲ್ಲಿ ಹೆಚ್ಚು ವಿಶ್ವಾಸಾರ್ಹತೆಯನ್ನು ನೀಡಿವೆ. ಎರಡು ಸಾವಿರದ ಒಂದರಲ್ಲಿ ಮೊದಲ ಮುನ್ನೂರ ಹತ್ತು ಟ್ಯಾಂಕುಗಳು ಕೇವಲ ಹನ್ನೊಂದು ಪಾಯಿಂಟ್ ಏಳು ಕೋಟಿಗೆ ಲಭ್ಯವಾಗಿತ್ತು. ಎರಡು ಸಾವಿರದ ಏಳರಲ್ಲಿ ಇನ್ನೂ ಮುನ್ನೂರ ನಲವತ್ತೇಳು ಟ್ಯಾಂಕುಗಳು ಹದಿನಾಲ್ಕು ಪಾಯಿಂಟ್ ಒಂದು ಕೋಟಿಗೆ ಭಾರತ ಸರ್ಕಾರದಿಂದ ಖರೀದಿಸಲ್ಪಟ್ಟವು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತು ಸಾವಿರ ಕೋಟಿಯ ಒಪ್ಪಂದದ ಮೂಲಕ ನಾನ್ನೂರ ಅರವತ್ನಾಲ್ಕು ಟ್ಯಾಂಕುಗಳ ಖರೀದಿಗೆ ಹೊಸ ಆದೇಶ ಹೊರಡಿಸಲಾಗಿತ್ತು. ಒಂದೊಂದು ಟ್ಯಾಂಕ್ನ ಬೆಲೆ ನಲವತ್ತ್ಮೂರು ಪಾಯಿಂಟ್ ಒಂದು ಕೋಟಿ. ಅರ್ಜುನ್ಗಿಂತ ಶೇಕಡ ಮೂವತ್ತರಿಂದ ನಲವತ್ತರಷ್ಟು ಕಡಿಮೆ ಬೆಲೆ, ಆದರೆ ಸಮರ್ಥ ಕಾರ್ಯಕ್ಷಮತೆ. ಒಬ್ಬ ಡಿ ಆರ್ ಡಿ ಒ ಹಿರಿಯ ತಜ್ಞರು ಹೀಗೆ ಹೇಳುತ್ತಾರೆ, ಟಿ ನೈಂಟಿ ಮೌಲ್ಯ ಅದರ ಪರಿಶೀಲಿತ ವಿಶ್ವಾಸಾರ್ಹತೆಯಲ್ಲಿ ಇದೆ, ಆರ್ ಎನ್ ಡಿ ಲಾಟರಿಯಲ್ಲಿ ಅಲ್ಲ. ಎಫ್ ಆರ್ ಸಿ ವಿ ಭವಿಷ್ಯದ ಭರವಸೆ ಅಥವಾ ಹೊಸ ತಲೆನೋವು? ಹೊಸ ಎಫ್ ಆರ್ ಸಿ ವಿ ಯೋಜನೆ ಐವತ್ತಾರು ಸಾವಿರ ಕೋಟಿಯ ಅಡಿ ಪ್ರತಿ ಟ್ಯಾಂಕ್ ಕೇವಲ ಮೂವತ್ತ ಎರಡು ಕೋಟಿ ಎಂದು ಅಂದಾಜಿಸಲಾಗಿದೆ. ಹೌದು, ಕೇಳಲು ಅದ್ಭುತ ಎಂದು ತಜ್ಞರು ಎಚ್ಚರಿಸುತ್ತಾರೆ. ಇದು ಕೇವಲ ಮೂಲ ಬೆಲೆ. A P S active protection system ಸೇರಿಸಿದರೆ ಒಂದೊಂದು ಟ್ಯಾಂಕ್ನ ಬೆಲೆ ಮತ್ತಷ್ಟು, ಅಂದರೆ ಹತ್ತರಿಂದ ಹದಿನೈದು ಕೋಟಿಗೆ ಹೆಚ್ಚಿಗೆಯಾಗಲಿದೆ. ಇ ಆರ್ ಎ ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಪ್ಯಾಕೇಜ್ಗಳೊಂದಿಗೆ ಟ್ಯಾಂಕ್ನ ಬೆಲೆ ಎಂಬತ್ತರಿಂದ ನೂರು ಕೋಟಿಗೂ ಹೋಗಬಹುದು. ತಕ್ಷಶಿಲಾ ಸಂಸ್ಥೆಯ ವಿಶ್ಲೇಷಕರ ಪ್ರಕಾರ ಎ ಐ ಟಾರ್ಗೆಟಿಂಗ್ ಮತ್ತು ಹೈಬ್ರಿಡ್ ಪ್ರೊಪಲ್ಷನ್ ಇರುವ ಫ್ಯೂಚರಿಸ್ಟಿಕ್ ಬ್ಯಾಟಲ್ ಟ್ಯಾಂಕ್ ಸುಮಾರು ಮೂವತ್ತ ಎರಡು ಕೋಟಿಗೆ ಸಾಧ್ಯವೇ? ಅವರ ಪ್ರಶ್ನೆ ಸಮಂಜಸವಾಗಿದೆ, ಏಕೆಂದರೆ ಯುಕ್ರೇನ್ ಯುದ್ಧದಲ್ಲಿ ಒಂದು ಕೋಟಿಯ ಡ್ರೋನ್ಗಳು ಮತ್ತು ಮಿಸೈಲ್ಗಳು ಹತ್ತು ಕೋಟಿಯ ಬ್ಯಾಟಲ್ ಟ್ಯಾಂಕ್ಗಳನ್ನು ಸುಲಭವಾಗಿ ನಾಶ ಮಾಡುತ್ತಿವೆ. ಬ್ಯಾಟಲ್ ಟ್ಯಾಂಕ್ ಸೈನ್ಯಕ್ಕೆ ಎದುರಾಗಿರುವ ಸತ್ಯಗಳು. ಇಂದು ಭಾರತದ ಸೇನೆಯ ಸುಮಾರು ಎರಡು ಸಾವಿರದ ನಾನ್ನೂರು ಟಿ ನೈಂಟಿ ಟ್ಯಾಂಕ್ಗಳಿವೆ, ಸಾವಿರದ ಇನ್ನೂರು ಟಿ ಸೆವೆಂಟಿ ಟೂ ಟ್ಯಾಂಕುಗಳು ಇವೆ ಮತ್ತು ಕೆಲವು ಅರ್ಜುನ್ ಟ್ಯಾಂಕುಗಳನ್ನು ಕೂಡ ಹೊಂದಿದೆ. ಸಿ ಎ ಜಿ ವರದಿಯ ಪ್ರಕಾರ ಎರಡು ಸಾವಿರದ ಮೂವತ್ತರೊಳಗೆ ಈ ಎಲ್ಲ ಯುದ್ಧ ಟ್ಯಾಂಕುಗಳು ಪ್ರಾಚೀನವಾಗಲಿದೆ. ಎಫ್ ಆರ್ ಸಿ ವಿ ಯೋಜನೆ ಅವಧಿಯ C V R D E ಮತ್ತು ಖಾಸಗಿ ಕಂಪನಿಗಳಾದ ಎಲ್ ಎನ್ ಟಿ ಸಹಕಾರದೊಂದಿಗೆ ನಡೆಯಲಿದೆ. ಅರ್ಜುನ್ ಬ್ಯಾಟಲ್ ಟ್ಯಾಂಕ್ ನಿರ್ಮಾಣಕ್ಕೆ ಮೂವತ್ತು ವರ್ಷ ತೆಗೆದುಕೊಂಡಿದ್ದ ತಪ್ಪುಗಳು ಮತ್ತೆ ಮರುಕಳಿಸಬಾರದು ಎಂದು ತಜ್ಞರು ಎಚ್ಚರಿಸುತ್ತಾರೆ. ತಂತ್ರಜ್ಞಾನದ ಬದಲಾವಣೆ ಮತ್ತು ಯುದ್ಧದ ಹೊಸ ಮುಖ. ಎರಡು ಸಾವಿರದ ಹದಿನೆಂಟರ ಯುದ್ಧ ಸಿದ್ಧಾಂತದಲ್ಲಿ ಎಂ ಬಿ ಟಿಗಳನ್ನು ಇಂಟಿಗ್ರೇಟೆಡ್ ಬ್ಯಾಟಲ್ ಗ್ರೂಪ್ಸ್ ಭಾಗವಾಗಿ ಸೆಂಟರ್ ಆಫ್ ಗ್ರಾವಿಟಿ ದಾಳಿಗಳಿಗೆ ಬಳಸುವ ಉದ್ದೇಶವಿತ್ತು. ಆದರೆ ವಾಸ್ತವದಲ್ಲಿ ಚೀನಾ ಮತ್ತು ಪಾಕಿಸ್ತಾನದ ಅಣು ಆವರಣದ ಪ್ರದೇಶದೊಳಗೆ ದೊಡ್ಡ ಆಕ್ರಮಣವನ್ನು ನಡೆಸಲು ಸಾಧ್ಯವಿಲ್ಲ.
ಹೀಗಾಗಿ ಮುಂದಿನ ಯುದ್ಧಗಳು ಸರ್ಜಿಕಲ್ ಸ್ಟ್ರೈಕ್ ಮಟ್ಟಕ್ಕೆ ಸೀಮಿತವಾಗಿರುತ್ತವೆ. ಡ್ರೋನ್ ಯುಗದ ಸನ್ನಿವೇಶದಲ್ಲಿ ಅಜರ್ಬೈಜಾನ್ನ ಎರಡು ಸಾವಿರದ ಇಪ್ಪತ್ತರ ಯುದ್ಧದಲ್ಲಿ ಅರ್ಮೇನಿಯಾದ ಶೇಕಡ ಎಪ್ಪತ್ತರಷ್ಟು ಯುದ್ಧ ಟ್ಯಾಂಕ್ಗಳು ನಾಶವಾಗಿದ್ದವು. ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಸಾವಿರಾರು ಟ್ಯಾಂಕ್ಗಳು ನಾಶವಾಗಿವೆ. ಪಾಕಿಸ್ತಾನದ ಬೈರಕ್ತರ್, ಶಿಕನ್ ಎಟಿಜಿಎಂಗಳು ಮತ್ತು ಚೀನಾದ ವಿಂಗ್ಲಾಂಗ್ ಯುಎವಿಗಳು ಈಗ ಇದೇ ರೀತಿಯ ಅಪಾಯಗಳನ್ನು ತರುತ್ತಿವೆ. ಈ ಹಿನ್ನೆಲೆಯಲ್ಲಿ ನೂರು ಕೋಟಿಯ ಟ್ಯಾಂಕ್ಗಳು ಖರ್ಚು ಬಡ್ಡಿಯ ಲಯಾಬಿಲಿಟಿ ಎಂದು ತಜ್ಞರು ಎಚ್ಚರಿಸುತ್ತಾರೆ. ಪರ್ಯಾಯ ಶಸ್ತ್ರಗಳು ಹೊಸ ಮಾರ್ಗ. ಹದಿನೈದರಿಂದ ಮೂವತ್ತು ಕೋಟಿಯ ಕೆ ನೈನ್ ವಜ್ರ ಹಾವಿಟ್ಜರ್ಗಳು, ಐದು ಕೋಟಿಯ ಲಾಯ್ಟರಿಂಗ್ ಮ್ಯುನಿಷನ್ಸ್ ಮತ್ತು ಹಗುರವಾದ ಜೊರಾವರ್ ಲೈಟ್ ಟ್ಯಾಂಕ್ಸ್ ಇವು ಟ್ಯಾಂಕ್ಗಳಿಗೆ ಕಡಿಮೆ ಖರ್ಚಿನ, ಹೆಚ್ಚು ಚುರುಕಾದ ಪರ್ಯಾಯವಾಗಿದೆ. ಇದಕ್ಕೆಲ್ಲ ಸೇರ್ಪಡೆಯಾಗಿ ಚೀನಾ ಸೇನೆಯು ಈಗ beyond visual range artillery tanks ಕಡೆಗೆ ತಿರುಗುತ್ತಿದೆ. ಅಂದರೆ ಭೂ ಯುದ್ಧದ ರೀತಿ ಸಂಪೂರ್ಣವಾಗಿ ಬದಲಾಗುತ್ತಿದೆ. ಭಾರತದ F R C V ಯೋಜನೆ ನಿಜಕ್ಕೂ ಅಗತ್ಯವಿದೆ. ಆದರೆ ತಿದ್ದಿಕೊಳ್ಳಬೇಕಾದ ಪಾಠಗಳು ಅದೆಷ್ಟೋ. ಅರ್ಜುನ್ ಟ್ಯಾಂಕ್ ಮತ್ತು ಟಿ ನೈಂಟಿ ಟ್ಯಾಂಕ್ನಂತಹ ಇತಿಹಾಸ ಹೇಳುತ್ತದೆ, ತಂತ್ರಜ್ಞಾನಕ್ಕಿಂತಲೂ ಮೊದಲು ವ್ಯವಹಾರಿಕತೆ ಬೇಕು. ಮತ್ತೆ ಡ್ರೋನ್ ಮತ್ತು ಮಿಸೈಲ್ ಯುಗದಲ್ಲಿ ಟ್ಯಾಂಕ್ಗಳ ಫ್ಯೂಚರ್ ಈಗ ಪ್ರಶ್ನೆಯಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.